ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಲ್ಟಿ ಬ್ಯಾಗರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರ ಅಂತ ಒಂದು ಸರ್ಕಾರಿ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಸ್ವತಃ ಕಂಪನಿನೇ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ಆ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ನಂತರ ಆಸ್ ಯೂಶುವಲ್ ಕಂಪನಿಯಲ್ಲಿ ಈಗ ಇನ್ವೆಸ್ಟ್ ಮಾಡ್ಬೋದಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ N B C C limited. ಇವತ್ತು ನೋಡಬಹುದು ಸ್ಟಾಕ್ ಅಲ್ಲಿ ಆಲ್ಮೋಸ್ಟ್ ಎಂಟು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಮಧ್ಯಾಹ್ನದವರೆಗೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು. ಎಸ್ಪೆಷಲಿ ಎರಡೂವರೆ ನಂತರ ಒಂದು ಸ್ಪೈಕ್ ಕಂಡು ಬಂತು. ಯಾಕಂದ್ರೆ ಆ ನ್ಯೂಸ್ ಬಂದಿದ್ದು ಕೂಡ ಇದೇ ಟೈಮ್ಗೆ, ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ಎರಡೂವರೆ ನಂತರ ಕಂಡು ಬಂದಿದೆ. ಸೊ ಮೊದಲಿಗೆ ಆ ನ್ಯೂಸ್ ಅನ್ನ ನೋಡೋಣ, ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ನಾನು ಓಪನ್ ಮಾಡಿದ್ದೀನಿ. ಈಗ ಕಂಪನಿ ಆರ್ಡರ್ಸ್ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಸೊ ನೀವು ಇಲ್ಲಿ ನೋಡಬಹುದು, intimation of press release titled N B C C register historical performance in twenty three twenty four. ಅಂದ್ರೆ ಹಿಂದೆಂದು ಸಿಕ್ಕಿಲ್ದೇ ಇರುವಂತಹ ಆರ್ಡರ್ಸ್ ಈ ಕಂಪನಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಸ್ವತಃ ಕಂಪನಿನೇ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, business secure touched rupees twenty three thousand five hundred crore at consolidated level, registering a growth of more than two fifty percent over last financial year. ಕಂಪನಿಯ ಆರ್ಡರ್ಸ್ ಅಲ್ಲಿ ಇನ್ನೂರ ಐವತ್ತು ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ. ಕಳೆದ ವರ್ಷ ಇಪ್ಪತ್ತ್ ಮೂರು ಸಾವಿರದ ಐನೂರು ಕೋಟಿ ಟಚ್ ಮಾಡಿದೆ. ಹಾಗೆ ಸೇಲ್ಸ್ ಡೇಟಾ ಕೂಡ ನೋಡಬಹುದು, all time high sales record. Commercial real estate inventory sale at World Trade Center, New Delhi is stand at worth approximately six thousand four eighty crore. ಇಲ್ಲೂ ಕೂಡ ನೋಡಬಹುದು, ಮೋರ್ ದ್ಯಾನ್ ಇನ್ನೂರ ಎಂಟು ಪರ್ಸೆಂಟ್ ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ ಹೋಲಿಸಿದ್ರೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ, ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗೆ ನೋಡಬಹುದು, company has secure record new works of rupees twenty-three thousand five hundred crore on consolidated basis, eighteen thousand four hundred crore on stand alone basis. Consolidated ಅಂದ್ರೆ ಕಂಪನಿಯ ಸಬ್ಸಿಡಿಯರೀಸ್ ಕೂಡ ಸೇರ್ಕೊಳ್ಳುತ್ತೆ. ಸ್ಟ್ಯಾಂಡ್ ಅಲೋನ್ ಅಂದ್ರೆ ಬರೀ ಎನ್ ಬಿ ಸಿ ಸಿ ಆಗುತ್ತೆ. ಓವರ್ ಆಲ್ ನಾವು ಯಾವಾಗಲೂ ರಿಸಲ್ಟ್ ಅನ್ನು ನೋಡುವಾಗ ಕನ್ಸಾಲಿಡೇಟೆಡ್ ಅನ್ನೇ ನೋಡೋದು, ಅದೇ ತುಂಬಾ ಇಂಪಾರ್ಟೆಂಟ್ ಕೂಡ. ಯಾಕಂದ್ರೆ ಬೇರೆ ಸಬ್ಸಿಡಿಯರೀಸ್ ರೆವೆನ್ಯೂ ಕೂಡ ಅದರಲ್ಲಿ ಆಡ್ ಆಗುತ್ತೆ. ಓವರ್ ಆಲ್ ಇಪ್ಪತ್ತ್ ಮೂರು ಸಾವಿರದ ಐನೂರು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ. ಹಾಗೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ನೋಡಬಹುದು, ಆರ್ ಸಾವಿರದ ಏಳ್ನೂರು ಕೋಟಿ ಇತ್ತು ಬರೀ, ಈಗ ಇಪ್ಪತ್ತ್ ಮೂರು ಸಾವಿರ ಕೋಟಿ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ರೆ ಸೊ ಖಂಡಿತ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿಯನ್ನ ನಾವು ನೋಡ್ಲಬಹುದು. ಅದಕ್ಕೆ ಇವತ್ತು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಹಾಗೆ ಎಲ್ಲೆಲ್ಲಿಂದ ಬಂದಿದೆ ಅನ್ನೋದನ್ನು ಕೂಡ ಕೆಲವೊಂದು ಇಂಪಾರ್ಟೆಂಟ್ ಡೇಟಾನ ಕಂಪನಿ ಪ್ರೆಸೆಂಟ್ ಮಾಡಿದೆ ನೋಡಬಹುದು. Additional F E R works Amrapali ಹತ್ತು ಸಾವಿರ ಕೋಟಿ, first redevelopment project outside Delhi Kerala State Housing Board ಎರಡ್ ಸಾವಿರ ಕೋಟಿ. ಹಾಗೆ ಎಲ್ಲಾನು ಕೂಡ ನೋಡ್ಕೊಳ್ಬಹುದು, ಒಂದ್ಸಲ ವಿಡಿಯೋನ ಪಾಸ್ ಮಾಡಿ ಬೇಕಿದ್ರೆ ಓದ್ಕೊಳ್ಬಹುದು. ಇಲ್ಲಿ ನೋಡಬಹುದು, ಸಾವಿರದ ಐನೂರು ಕೋಟಿ ಇದೆ world largest grain storage plan. Government of India ಇಂದ ಕೂಡ ಒಂದು ಆರ್ಡರ್ ಸಿಕ್ಕಿದೆ ಏಳ್ನೂರ ಐವತ್ತು ಕೋಟಿ. ಹಾಗೆ ವೇರಿಯಸ್ ಇನ್ಫ್ರಾ ಆರ್ಡರ್ ಸಿಕ್ಕಿದೆ ಸೈಲ್ ಇಂದ ಐನೂರ ಎಂಬತ್ತು ಕೋಟಿ.
ಎನ್ I T Sikkim ಇಂದ ಐನೂರ ಅರವತ್ತು ಕೋಟಿ, ಜವಾಹರ್ ನವೋದಯ ವಿದ್ಯಾಲಯ ಕನ್ಸ್ಟ್ರಕ್ಷನ್ ವರ್ಕ್ ಮುನ್ನೂರ ನಲವತ್ತಾರು ಕೋಟಿ, ಹಾಗೆ ಪಾರಾದೀಪ್ ಪೋರ್ಟ್ ಅಥಾರಿಟಿ, ಹಾಗೆ ವೇರಿಯಸ್ ಅದರ್ ಕನ್ಸ್ಟ್ರಕ್ಷನ್ ವರ್ಕ್ ನೋಡಬಹುದು. ಇಲ್ಲೆಲ್ಲಾನು ಕೂಡ ಕಂಪನಿ ಆರ್ಡರ್ಸ್ ಅನ್ನ ಗಳಿಸಿದೆ. ಸೊ ಎಲ್ಲಾನು ಸೇರಿಸಿ ಓವರ್ ಆಲ್ ಇಪ್ಪತ್ತ್ ಮೂರ್ ಸಾವಿರದ ಐನೂರು ಕೋಟಿ ಆಗಿದೆ ಕಂಪನಿಯ ಆರ್ಡರ್ ಬುಕ್. ಸೊ ಈ ನ್ಯೂಸ್ ಬಂತು, ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಹಾಗೆ ನಾವು ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last six months performance ನೋಡಬಹುದು, ನೂರ ಹನ್ನೊಂದು ಪರ್ಸೆಂಟ್, ಒನ್ ಇಯರ್ ಅಲ್ಲಿ ಇನ್ನೂರ ಐವತ್ಮೂರು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್. ಇದು ಒಂದು ಸರ್ಕಾರಿ ಕಂಪನಿ. ಸರ್ಕಾರಿ ಕಂಪನಿಗಳಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ. ಇದು ನಿಮ್ಗೆ ಎಲ್ರಿಗೂ ಗೊತ್ತಿರುವಂತದ್ದೇ. ಸೊ ಇಲ್ಲೂ ಕೂಡ ಅಷ್ಟೇ, ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ, ಡೌನ್ ಆಯಿತು ಪರ್ಫಾರ್ಮೆನ್ಸ್. ನಂತರ ನೋಡಬಹುದು ಯಾವ ರೀತಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಮಾಡಿದೆ ಅಂತ. ಹಾಗೆ ಐಯಿಂದ ಈಗಲೂ ಕೂಡ ಸ್ವಲ್ಪ ಡೌನ್ ಅಲ್ಲೇ ಇದೆ. ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಇಪ್ಪತ್ತು ಪರ್ಸೆಂಟ್ ಡೌನ್ ಇದೆ. ಮೇ ಬಿ ಇದೇ ರೀತಿ ಆರ್ಡರ್ಗಳನ್ನ ಗಳಿಸ್ತಾ ಇದ್ರೆ ಸೊ ಕಮ್ ಬ್ಯಾಕ್ ಅನ್ನ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿ ಎಸ್ಪೆಷಲಿ ಮೂರು ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ. ಮೊದಲನೇದಾಗಿ ನೋಡಬಹುದು ಪಿ ಎಂ ಸಿ ಅಥವಾ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟಿಂಗ್ ಅಲ್ಲಿ ಕೆಲಸ ಮಾಡುತ್ತೆ. ಇದು ಕಂಪನಿಯ ಕೋರ್ ಏರಿಯಾ, ಅದನ್ನ ಇಲ್ಲೇ ಮೆನ್ಷನ್ ಮಾಡಿದೆ ನೋಡಬಹುದು. Implementation of projects in diverse sectors as well as redevelopment of properties ಅಂದ್ರೆ ಕನ್ಸ್ಟ್ರಕ್ಷನ್. ನಂತರ engineering procurement and construction, so E P C business ಅಂತ ಏನ್ ಕರಿತೀವಿ ಅದರಲ್ಲಿ ಕೆಲಸ ಮಾಡುತ್ತೆ. Next real estate development. So ಈ ಮೂರು ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕಂಪನಿ ತನ್ನ ಮೇಜರ್ ಬಿಸ್ನೆಸ್ ಅನ್ನ ಮಾಡುತ್ತೆ. ಹಾಗೆ ಕಂಪನಿಯ ಟರ್ನ್ ಓವರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು, ಯಾವ ವರ್ಷದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ನಂತರ ಸ್ವಲ್ಪ ಡೌನ್ ಆಯ್ತು, ನಂತರ ಲಾಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತಿದೆ. ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಇನ್ನು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡಬಹುದು. ಒಂದು ಸರ್ಕಾರಿ ಕಂಪನಿ. ಹಾಗೆ ನಾವು ಕೆಲವು ಹೆಡ್ಲೈನ್ ಗಳನ್ನ ನೋಡೋದಾದ್ರೆ redevelopment land monetisation propel N B C C's business growth in F Y twenty four. ಹಾಗೆಲ್ಲ ಕೂಡ ನೋಡಬಹುದು, N B C C rallies as new orders zoom two fifty percent year on year. ನಾವೇನು ಈಗ ತಾನೇ ನೋಡಿದ್ವಿ ಅದೇ. ಸೊ ಇಲ್ಲೂ ಕೂಡ ನೋಡಬಹುದು, ಆರ್ ಸಾವಿರದ ಐನೂರು ಕೋಟಿ ಮೊತ್ತದ ಕಮರ್ಷಿಯಲ್ ರಿಯಲ್ ಎಸ್ಟೇಟ್ ಇನ್ವೆಂಟ್ರಿಯನ್ನ ಸೇಲ್ ಮಾಡಿದೆ ಕಂಪನಿ. ಒಳ್ಳೆ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಸೊ ನೋಡಬಹುದು, Ministry of Housing and Urban Affairs under ಬರುವಂತ ಕಂಪನಿ ಇದು. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ಮೂರ್ ಸಾವಿರದ ನಾನೂರ ನಲವತ್ತೈದು ಕೋಟಿಯಿಂದ ಶುರುವಾಗಿ ನಂತರ ಸ್ವಲ್ಪ ಡೌನು, ಮತ್ತೆ ಕಮ್ ಬ್ಯಾಕ್, ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ನಾಲ್ಕು ಸಾವಿರದ ಮುನ್ನೂರು, ಐದ್ ಸಾವಿರದ ಎಂಟುನೂರು, ಆರ್ ಸಾವಿರದ ಇನ್ನೂರು, ಮತ್ತೆ ಇಲ್ಲಿ ಸ್ವಲ್ಪ ಡೌನ್ ಆಯ್ತು ಪರ್ಫಾರ್ಮೆನ್ಸ್, ನಂತರ ಒಳ್ಳೆ ಇಂಪ್ರೂವ್ ಆಯ್ತು, ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೌನು, ಮತ್ತೆ ಇಪ್ಪತ್ತೊಂದರಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್, ನಂತರ ಇಪ್ಪತ್ತೆರಡರಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡ್ತು. ಬಟ್ ತುಂಬಾ ಸ್ಟ್ರಾಂಗ್ ಕಮ್ ಬ್ಯಾಕ್ ಏನಲ್ಲ, ನಾರ್ಮಲ್ ಆಗಿ ಕಮ್ ಬ್ಯಾಕ್ ಅನ್ನ ಮಾಡ್ತು. ಬಟ್ ಇಪ್ಪತ್ತ್ ಮೂರಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ನಂತರ ಇಪ್ಪತ್ನಾಲ್ಕು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಟಿ ಟಿ ಎಂ ನೋಡಬಹುದು. ಭರ್ಜರಿ ಇದೆ. ಇನ್ನೂ ಒಂದು ಕ್ವಾರ್ಟರ್ ರಿಸಲ್ಟ್ ಬರಬೇಕಾಗಿದೆ, ಆಗ ಇನ್ನು ಕ್ಲಿಯರ್ ಪಿಕ್ಚರ್ ನಮಗೆ ಸಿಗುತ್ತೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಎರಡ್ ಸಾವಿರದ ಹದಿಮೂರಿಂದ ಕಂಪನಿಯ ಪ್ರಾಫಿಟ್ ಇದೆ, ವೇರಿಯೇಷನ್ಸ್ ಇದೆ ಅಲ್ಲಲ್ಲಿ, ಸ್ಟಿಲ್ ಪಾಸಿಟಿವ್ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ ಕೆಲವೊಂದು ವೇರಿಯೇಷನ್ಸ್ ಖಂಡಿತ ಇದೆ. ಬಟ್ ಸ್ಟಿಲ್ ಕಂಪನಿ ಲಾಸ್ ಅಲ್ಲೇನಿಲ್ಲ, ಸರ್ಕಾರಿ ಕಂಪನಿ ಆಗಿದ್ರು ಕೂಡ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಡಬಲ್ ಡಿಜಿಟಲ್ ಇದೆ, ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಅಂತ. ಸಿ ಎ ಜಿ ಆರ್ ಚೆನ್ನಾಗಿದೆ, ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಸಿ ಎ ಜಿ ಆರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ಫೈವ್ ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ, ಟೆನ್ ಇಯರ್ಸ್ ಅಲ್ಲೂ ಕೂಡ.
ಬಟ್ ಲಾಸ್ಟ್ ತ್ರೀ ಇಯರ್ಸ್ ಹಾಗೂ ಟಿ ಟಿ ಎಂ ಅಲ್ಲಿ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇದೇ ರೀತಿ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದ್ರೆ ಇದರಲ್ಲಿ ಇನ್ನೂ ಒಳ್ಳೆ ಇಂಪ್ರೂವೈಸೇಷನ್ಸ್ ಕಂಡು ಬರುತ್ತೆ ಮುಂದಿನ ದಿನಗಳಲ್ಲಿ. ಹೇಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಕಂಪನಿಗೆ ಒಳ್ಳೆ ಆರ್ಡರ್ಗಳನ್ನ ತಂದು ಕೊಟ್ಟಿದೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲೂ ಕೂಡ ಕಂಡು ಬಂದ್ರೆ ಆಬ್ವಿಯಸ್ಲಿ ಇದಿನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಂತರ ಪ್ರಮೋಟರ್ ಹೋಲ್ಡಿಂಗ್ ಬಂದ್ರೆ sixty one point seven five percent. ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನಾಲ್ಕು ಪಾಯಿಂಟ್ ಮೂರು percent, D I S almost ಹತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಇಪ್ಪತ್ನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೈ ಮಾಡಿದ್ದಾರೆ ಕೂಡ ನೋಡಬಹುದು, ಎಸ್ಪೆಷಲಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಬೈ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಒಂದು ವಿಷಯನ ನೀವು ಕ್ಲಿಯರ್ ಇಟ್ಕೊಳ್ಬೇಕು ಮನಸ್ಸಲ್ಲಿ. ಅದು ಏನಂತಂದ್ರೆ, ಇದು ಒಂದು ಸರ್ಕಾರಿ ಕಂಪನಿ. ಸರ್ಕಾರಿ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಸರ್ಕಾರ ತಗೊಳ್ಳುವಂತ ನಿರ್ಧಾರಗಳು ಕೆಲವೊಮ್ಮೆ ಈ ಕಂಪನಿಗಳ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಅದನ್ನ ಸಾಕಷ್ಟು ಸಲ ನಾವು ನೋಡಿದ್ದೀವಿ. ಇವನ್ ನಿನ್ನೆ ಕೂಡ ಒಂದು ಕಂಪನಿ ಕ್ರಾಶ್ ಆಗಿದ್ದನ್ನ ನೋಡಿದೀವಿ, ಗುಜರಾತ್ ಸ್ಟೇಟ್ ಪೆಟ್ರೋನೆಟ್. ಇದು ಒಂದು ರಿಸ್ಕ್ ಪಾಯಿಂಟ್ ಹೌದು. ನಂತರ ಎರಡನೇ ರಿಸ್ಕ್ ಅಂದ್ರೆ ಈಗ ಎಲೆಕ್ಷನ್ ಸೀಸನ್, ಎಲೆಕ್ಷನ್ ನಡೀತಾ ಇದೆ. ಈ ಎಲೆಕ್ಷನ್ ಅಲ್ಲಿ ಯಾವ ಗವರ್ನಮೆಂಟ್ ಎಲೆಕ್ಟ್ ಆಗುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಕೂಡ ಕೀ ರೋಲ್ ಅನ್ನ ಪ್ಲೇ ಮಾಡುತ್ತೆ ಈ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ. ಸೊ ನಿಮ್ಗೆ ಈಗಾಗಲೇ ಕ್ಲಾರಿಟಿ ಇರ್ಬೋದು ಇಂಥದ್ದೇ ಗವರ್ಮೆಂಟ್ ಬರುತ್ತೆ ಅಂತ, ಬಟ್ ಕನ್ಫರ್ಮೇಶನ್ ಖಂಡಿತ ಇಲ್ವಲ್ಲ. ಜಸ್ಟ್ ಇದೊಂದು ಹೋಪ್ ಅಷ್ಟೇ, ಈ ಗವರ್ನಮೆಂಟ್ ಬರ್ಬೋದು ಅಥವಾ ಇನ್ನೊಂದು ಬರ್ಬೋದು ಅಂತ. ಹೋಪ್ಸ್ ಮೇಲೆ ಖಂಡಿತ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇಲ್ಲಿ ಡಿಸೈಡ್ ಮಾಡೋದಕ್ಕೆ ಇನ್ನೂ ಒಂದು ಪಾಯಿಂಟ್ ಇದೆ, ಅದು ನಿಮ್ಮ ರಿಸ್ಕ್ ಅಪಟೈಟ್. ಸೊ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ. ಸೊ ನೀವು ಹೈ ರಿಸ್ಕ್ ಅನ್ನ ತಗೊಳಕ್ ರೆಡಿ ಇದೀವಿ ಅನ್ನೋರು ಖಂಡಿತ ಎಲೆಕ್ಷನ್ ರಿಸಲ್ಟ್ ಏನಾದ್ರೂ ಆಗ್ಲಿ ಅಂತ ಬೈ ಮಾಡ್ಬೋದು. ಇಲ್ಲ ನಾನು ರಿಸ್ಕ್ ತಗೊಳಕ್ ರೆಡಿ ಇಲ್ಲ ಅನ್ನೋರು ಎಲೆಕ್ಷನ್ ರಿಸಲ್ಟ್ ಏನಾಗುತ್ತೆ ಅಂತ ನೋಡ್ಕೊಂಡು ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಕೆಲವರು ಇರ್ತಾರೆ, ನನಗೆ ರಿಸ್ಕ್ ತಗೊಳಕ್ ರೆಡಿ ಇಲ್ಲ ಆದ್ರೂ ಸ್ಟಾಕ್ ಮೇಲೆ ಹೋಗ್ಬಾರ್ದು, ನನಗೆ ಇದೇ ಲೆವೆಲ್ ಅಲ್ಲಿ ಇರಬೇಕು ಎಲೆಕ್ಷನ್ ಆಗೋವರೆಗೂ ಅಂತ ಎಕ್ಸ್ಪೆಕ್ಟ್ ಮಾಡೋರು. ಖಂಡಿತ ಅದು ಮಾರ್ಕೆಟ್ ಅಲ್ಲಿ ಸಾಧ್ಯ ಅಂತ ಹೇಳಿಕ್ ಆಗೋದಿಲ್ಲ. ಕೆಲವು ಸಲ ಸಾಧ್ಯ ಆಗ್ಬೋದು, ಕೆಲವು ಸಲ ಆಗದೆ ಇರ್ಬೋದು. ನೂರ ಮೂವತ್ತರಲ್ಲಿರೋದು ನೂರ ಅರವತ್ತಕ್ಕೂ ಹೋಗ್ಬೋದು ಅಥವಾ ನೂರಕ್ಕೂ ಬರ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನಮ್ಗೆ ರಿಗ್ರೆಟ್ ಇರಬಾರ್ದು, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇದು ಕಾಮನ್, ನಾವು ಅಂದ್ಕೊಂಡಂಗಿರೋದಿಲ್ಲ. ರಿಸ್ಕ್ ತಗೊಳ್ಬಾರ್ದು, ರಿಸ್ಕ್ ತಗೊಳಕ್ ಆಗಲ್ಲ ಅನ್ನೋರು ಹೈಯರ್ ಸೈಡ್ ಅಲ್ಲೂ ಕೂಡ ಬೈ ಮಾಡ್ಲಿಕ್ಕೆ ರೆಡಿ ಇರಬೇಕಾಗುತ್ತೆ. ಎಲೆಕ್ಷನ್ ಆದ್ಮೇಲೆ ರಿಸ್ಕ್ ತಗೊಳ್ಳೋರು ಬೈ ಮಾಡ್ಬೋದು. ಆದ್ರೆ ರಿಸ್ಕ್ ತಗೊಳ್ಳೋರ್ಗೆ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಎಲೆಕ್ಷನ್ ರಿಸಲ್ಟ್ಸ್ ಅಲ್ಲಿ ಏನಾದ್ರು ಅಂದ್ಕೊಂಡಂಗೆ ರಿಸಲ್ಟ್ ಬಂದಿಲ್ಲ ಅಂದ್ರೆ ಆಬ್ವಿಯಸ್ಲಿ ಸ್ಟಾಕ್ ಅಲ್ಲಿ ರಿವರ್ಸಲ್ ಕಂಡು ಬರ್ಬೋದು. ಸೊ ಅಂತ ಸಮಯದಲ್ಲಿ ಅವರಿಗೆ ಲಾಸ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದಕ್ಕೆ ಅಲ್ಲಿ ಹೈ ರಿಸ್ಕ್ ಅಂತ ಹೇಳೋದು. ಸೊ ನನ್ನ ಪ್ರಕಾರ ರಿಸ್ಕ್ ಬೇಡ ಅನ್ನೋರು ವೈಟ್ ಮಾಡಿ, ಎಲೆಕ್ಷನ್ ರಿಸಲ್ಟ್ ಏನಾಗುತ್ತೆ ನೋಡ್ಕೊಂಡೆ ಡಿಸಿಷನ್ ತಗೊಳ್ಳಿ. ಯಾವುದೇ ಸರ್ಕಾರಿ ಕಂಪನಿ ಆಗಲಿ, ಎಲ್ಲ ಸರ್ಕಾರಿ ಕಂಪನಿಗಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ. Even R V N L, P F C, R E C, I R F C ಎಲ್ಲವಕ್ಕೂ ಕೂಡ, ಯಾವುದೇ ಸರ್ಕಾರಿ ಕಂಪನಿ ಆಗಿದ್ರು ಕೂಡ ಇದೇ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ. ಅದಕ್ಕೂ ಕೂಡ ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ನೀವು ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಇಷ್ಟ ಆಗುವಂತ ಕಂಪನಿಯಲ್ಲಿ ಈಗಲೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಬಟ್ ಡೌನ್ ಪರ್ಫಾರ್ಮೆನ್ಸ್ ಬಂದರೂ ಬರ್ಬೋದು, ಅದನ್ನ ಸಕ್ಸಸ್ಫುಲ್ ಆಗಿ ಎದುರಿಸುವಂತ ಕೇಪಬಿಲಿಟಿ ನಿಮ್ಗಿರಬೇಕು. ಹಂಗಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಕ್ ಹೋಗಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಎಲ್ಲಾನು ಇಗ್ನೋರ್ ಮಾಡಿ ಅಥವಾ ಎಲೆಕ್ಷನ್ ಆಗೋವರೆಗೂ ಶಾಂತವಾಗಿ ವೈಟ್ ಮಾಡಿ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರೋದಂತೂ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. Two fifty percent year on year jump ಅಂದ್ರೆ it's not a small number. So ನೋಡೋಣ ಮುಂದುವರೆದು ಈ ವರ್ಷ ಯಾವ ರೀತಿ ಆರ್ಡರ್ಗಳು ಕಂಪನಿಗೆ ಸಿಗುತ್ತವೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.